ಈಗ ಆಲ್ರೆಡಿ ಪ್ಯಾಟ್ರೋಲಿಂಗ್ ಮೊದಲು ಏನಾಗ್ತಿತ್ತು, ಪ್ಯಾಟ್ರೋಲಿಂಗ್ ಅಂತ ಹೇಳಿದ್ರೆ ಒಂದು ಕಡೆ ರೆಸ್ಪಾನ್ಸ್ ವೆಹಿಕಲ್, ಒಂದು ಕಡೆ ಅವರು ಸ್ಟೇಷನ್ ಇರ್ತಿದ್ರು, ಓಡಾಡ್ತಿರ್ಲಿಲ್ಲ. ಬಟ್ ಈಗ ಏನು ಮಾಡಿದ್ದೀವಿ, ಕಂಟಿನ್ಯೂಸ್ ಆಗಿ ಓಡಾಡ್ತಾ ಇರಬೇಕು. ಓನ್ಲಿ ಎಮರ್ಜೆನ್ಸಿ ಕಾಲ್ ಬಂದಾಗ ಕಂಟ್ರೋಲ್ ರೂಮು ಅಲ್ಲಿಂದ ಇಂಡಿಕೇಶನ್ ಕೊಡುತ್ತೆ, ಆಮೇಲೆ ಹೋಗಬೇಕು ಅಂತ ಹೇಳಿ. ಪ್ಲಸ್ ಇದು ಪ್ರಾಪರ್ಟಿ ಅಫೆಂಡರ್ಸು ಆಲ್ರೆಡಿ ಸುಮಾರು ಟೀಮ್ಸು, ನಾಲ್ಕೈದು ಟೀಮ್ಸು ಆಲ್ರೆಡಿ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಇನ್ಕ್ಲೂಡಿಂಗ್ ಅವರು ಎಲ್ಲ ಔಟ್ ಆಫ್ ಸ್ಟೇಟ್ ಇರೋ ಟೀಮ್ಸನ್ನು ಮೂಲತಃ ಅವರು ಎಲ್ಲಿಯವರು ಅಂತ ಹೇಳಿ that homework ಸಹ ಆಗಿದೆ. ನಾವು ಇನ್ನು ಮುಂದುವರೆದು our officers and our teams plus night round ಬಿಗಿಯಾಗಿ ಮಾಡಲಿಕ್ಕೆ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. We are taking all necessary precaution. Will involve the community's help also, because ಈ ಒಂದು ಪ್ಯಾಟರ್ನ್ ಸ್ಟಡಿ ಅಂತ ಹೇಳಿ ನಮ್ಮ ಆಫೀಸರು ಮಾಡಿದ್ದಾರೆ. ಆ ಏರಿಯಾದಲ್ಲಿ we are taking residents help also ತಗೊಂಡು ಮಾಡ್ತಾ ಇದ್ದೀವಿ.